NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಮೇ 1 ಅಂತಾರಾಷ್ಟ್ರೀಯ ಕಾರ್ಮಿಕ ಮುದ್ದೇಬಿಹಾಳ ಪಟ್ಟಣದ ಹುಡ್ಕೋ ಕಾಲೋನಿಯಲ್ಲಿರುವ ಕಾರ್ಮಿಕರ ಆಫೀಸಿನಲ್ಲಿ ಕಾರ್ಮಿಕ ದಿನಾಚರಣೆ ಕಾರ್ಮಿಕ ತಾಲೂಕಾ ಆಫೀಸರ್ ಕಾರ್ಮಿಕ ನಿರೀಕ್ಷಕರು ಮಲ್ಲಿಕಾರ್ಜುನ್ ಬಗಲಿ ಅವರ ನೇತೃತ್ವದಲ್ಲಿ ಕಟ್ಟಡ ಕಾರ್ಮಿಕರ ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಎಲ್ಲಾ ಕಾರ್ಮಿಕ ಬಂಧುಗಳ ನೇತೃತ್ವದಲ್ಲಿ ಇವತ್ತು ಕಾರ್ಮಿಕ ದಿನಾಚರಣೆ ಮಾಡಲಾಯಿತು. ಕಾರ್ಮಿಕರ ಇಲಾಖೆಯ ಅಧಿಕಾರಿ ಮಲ್ಲಿಕಾರ್ಜುನ್ ಬಗಲಿ ಅವರು ಕಾರ್ಮಿಕರ ಬಗ್ಗೆ ಮಾತನಾಡಿದರು. ಕಾರ್ಮಿಕ ಸಿಬ್ಬಂದಿ ಸಿದ್ದು ದ್ಯಾಮಣ್ಣ ಹಾಗೂ ವಿವಿಧ ಕಾರ್ಮಿಕ ಸಂಘಟನೆಗಳ ಮುಖಂಡರು, ವಿದ್ಯುತ್ ಕಾರ್ಮಿಕರ ಸಂಘದ ಅಧ್ಯಕ್ಷರು ಬಸೀರ್ ಅಹಮದ್ ಬಡಾಗಾರ್, ಕಾರ್ಮಿಕರ ಸಂಘದ ಉಪಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಗಂಗನಗೌಡ್ರು, ಮಣಿಕಂಠ, ಗೌಂಡಿ ಸಂಘದ ಅಧ್ಯಕ್ಷರು ಮೌಲಿಲಿ ನದಾಫ್, ಸಂಘಟನೆಯ ಒಕ್ಕೂಟದ ಅಧ್ಯಕ್ಷರು ಶ್ರೀಮತಿ ನಿರ್ಮಲಾ ಪುರಾಣಿಕ್ ಮಠ್, ಕಾಶಿಂ ವಾಲಿಕಾರ್, ಈರಯ್ಯ ಹಿರೇಮಠ್, ಮುತ್ತಣ್ಣ ಗಂಗನಗೌಡ್ರು, ಶಿವು ಶಿವಯೋಗಿ ಮಠ, ನಿಂಗರಾಜ್, ರವಿ ಬಾಲ್ದಂಡಪ್ಪ ಹಾಗೂ ಇನ್ನಿತರರು ಕಾರ್ಮಿಕರು ಇದ್ದರು. ವರದಿ ಮುತ್ತು ಎನ್ ಬೇಗನ್, ಮುದ್ದೇಬಿಹಾಳ.
ಅವ ನಮ್ಮ ಫೋನ್ ಎತ್ತಲ್ರಿ, ಅದು ಫೋನ್ ರೆಕಾರ್ಡ್ ಮಾಡೋದು, ಬರೀ ಇವ ಅಡ್ಡ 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 ಮಾತಾಡೋದು, ಏನು ಮಾಡೋದು, ಹಿಂಗೆ ಮಾಡತ್ತಾರ. ಅದಕ್ಕೆ ನಮ್ಮ ಕೆಲ್ಸಕ್ಕೂ ಸ್ಪಂದನೆ ಆಗ್ತಾವ. ಇರೋರು ಮೂರು ಸಿಬ್ಬಂದಿ ಇದೇವೆ, ನಾವೆಲ್ಲ ಕಡೆ ಹೋಗಕ್ಕೂ ಆಗಲ್ಲ. ಏ ನಾನು ಹೆಂಡತಿಗೆ ಹಚ್ಬೇಡ್ರಿ, ನನ್ನ ಮಗಳಿಗೆ, ಮತ್ತು ಅವ್ರು ಕಾರ್ಡ್ ಅವ್ರಿಂದ ಅವ್ರಿಗೆ ಹಚ್ಬೇಕಲ್ಲ ನಾವು, ಮತ್ತೊಬ್ರಿಗೆ ಯಾರು ಹಚ್ಬೇಕು? ವಿಡಿಯೋ ಕಾಲ್ ಮಾಡಬೇಡ ಹಂಗಂದ್ರೆ ಏನು ಮಾಡ್ಬೇಕು? ನಾವು ಕೆಲಸ ಮಾಡಕ್ ಬೇಕಲ್ಲ, ನಮ್ಗೆ ಫ್ರೀ ಕೊಡ್ಬೇಕಲ್ಲ ಅವ್ರು. ಈಗ ನೀವು ಅದಕ್ಕೆ ಏನು ಮಾಡ್ಬೇಕಂದ್ರೆ ನಾವ ಆಟ ಅಲ್ಲ, ನೀವು ನಮ್ಗೆ ಸಪೋರ್ಟ್ ಆಗ್ಬೇಕು. ಹಿಂಗೆ ಹಿಂಗೆ ಆಗತ್ತದ್ರಿ ಅಧ್ಯಕ್ಷರ, ಹಿಂಗೆ ಬಂದ್ರೆ ನಮ್ಮ ಪರವಾಗಿ ನೀವು ಬರ್ಬೇಕು.
ಫೋನ್ ಹಚ್ಚಿ ಬರೋಣ ನಾವು.
ಅಂದ್ರೆ ನಮಗೂ ಒಂದು ಗ್ರಿಪ್ ಬರ್ತದೆ, ನಮ್ಮಿಂದ ಇವ್ರು ಅದಾರಪ್ಪ.
ಆದ್ರೆ ಇನ್ನೊಂದ್ರಿ ಸರ, ಈಗ MLA ಅಂತ ಫೋನ್ ಬಂತು, ನಮ್ಮ ಪ್ರೆಸ್ನವ್ರಂತ ಫೋನ್ ಬಂತು, ಅವ್ರಿಗೆ ಕೊಡ್ಬೇಕು ಅದನ್ ಬ್ಯಾಡ್ರಿ.
ಈಗ
ನಾವ್ ಎಲ್ಲಾರು ಒಂದಾಗಿ ಒಕ್ಕಟ್ಟು.
ಅಲ್ಲ, ಹಂಗಿಲ್ರಿ.
ಈಗ
ಈಗ
ಹಾ, ಅದು ಒಂದ್ರಿ
ಆಲ್ರೆಡಿ
ನಮ್ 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 ಮೇಲೆ ಹಾಕ್ರಿ.
ಸರ, ನಾ ಹೇಳ್ತೀನಿ. ಹ್ಞೂನ್ರಿ ಸರ.
ಸಂಘದವ್ರು ಹಿಂಗ ಮಾಡಂದ್ರ ನಮ್ಮ ಸಂಘದವ್ರು ಕರೆಸ್ರಿ, ಹೌದಿಲ್ಲ?
ಕರ್ನಾಟಕ ರಾಜ್ಯದ ಅಧ್ಯಕ್ಷರು ಫೋನ್ ಹಚ್ಚಿದ್ರು ನನಗ,
ಹೌದು.
ಹ್ಮ್
ಇಲ್ರಿ ಒಂದು ಕಾರ್ಡ್ ಅಪ್ರೂವಲ್ ಆಗ್ಬೇಕಾಗಿತ್ತು ನಿಮ್ದಲ್ಲಿ ಅಂತ ಹೇಳಿ.
ಹ್ಮ್.
ಅದು ಅವ್ರ ಕೆಲಸನೇ ಮಾಡೋಲ್ಲ ಗೃಹಿಣಿ. ಅದು ಏನೋ ಒಂದು ಉದ್ದೇಶಕ್ಕೆ ಬೇಕಾಗಿತ್ತು ಅವರಿಗೆ. ಕಾರ್ಡ್ ಆಲ್ರೆಡಿ ರಿಜೆಕ್ಟ್ ಹೊಡೆದ್ಬಿಟ್ಟಿನಿ ನಾನು. ಅವ್ರ ಕೆಲಸ ಮಾಡಂಗಿಲ್ಲ. ನೀವು ಅಧ್ಯಕ್ಷರು ಕೊಟ್ರಿ ಅಂತೇಳಿ ನಿಮ್ಮ ಮಾತನ್ನ ಕೇಳಿಕೆ ಅಪ್ರೂವ್ ಕೊಟ್ಟಿಲ್ಲ. ಅವ್ರ ಕೆಲಸ ಮಾಡೋದು ರಿಜೆಕ್ಟ್. ಈಗ ಅದೈತಿ ಕಾರ್ಡ್ ರಿಜೆಕ್ಟ್ ಐತಿ ಇಲ್ಲಿ.
ಇಲ್ಲ, ಆ ತರ ಅಲ್ರಿ, ನಾವು ಒಕ್ಕಟ್ಟಾಗಿ ಇರ್ತೀವ್ರಿ.
ಅದಂದ್ರೆ ನಾವು ಒಕ್ಕಟ್ಟಾಗಿ
ಯಾರೇ MLA ಬರ್ಲಿ,
ನೀವು
ಏನಂದ್ರ
ಅಧ್ಯಕ್ಷ
ಬಲ ಹೆಂಗ ಕೊಡ್ಬೇಕಂದ್ರ ನಿಮ್ ಮ್ಯಾಲ ಬೇಕಾದ್ರೆ ಹೇಳ್ರಿ ಸರ, ಅದನ್ನ
ನಾವು ನಿಜವಾದ ಕಾರ್ಮಿಕರು ಸಿಗ್ಲಾರ ಬೇರೆ ಯಾರೋ ಅವ್ರು ಹೇಳ್ಯಾರ, ಈಗ MLA
ಸರ್, ಅದೇ ರೀ ಸರ್.
ನಾವು ಹೇಗೆ ಹೇಗೆ
ಹೇಳ್ಯಾರ, ಅವ್ರು ಹೇಳ್ಯಾರ.
ಈ ಸದ್ದ ಅವ್ರಿಗೆ ಒತ್ತಡ ಹಾಕುದು ಸರಿ ಅಲ್ರಿ.
ಅಲ್ರಿ, ನಾವು ಅದಕ್ಕೆ ಬರೋಬ್ಬರಿ ಒಂದು ಹಂತಕ್ಕೆ ತರ್ತೀನಿ.
ಈಗ ಅವ್ರ ನೌಕರಿ ಇರ್ತೈತಿ.
ಈಗ ನಮ್ಮ ಒಟ್ಟು ಟೋಟಲ್ ಎಷ್ಟು ಕಾರ್ಡ್ ಅದಾವ ಅಂದ್ರೆ ಇಲ್ಲಿ ನಮಗ 42,000 ಕಾರ್ಡ್ ಇದ್ದು, 42,000 ಕಾರ್ಡ್ ಅಂದ್ರೆ ಒಂದು ಡೈರೆಕ್ಟ್ ನಿಮ್ಗೆ ಸವಲತ್ತ ಸರ್.
100ಕ್ 100 ಸಪೋರ್ಟ್ ಮಾಡತ್ತೀವೇ ರೀ.
ಕಡಿಮೆ ಆಗ್ತೀರಿ, ಕಾರ್ಡ್ಗಳ ಸಂಖ್ಯೆ ಕಡಿಮೆ ಆಗ್ತದ, ಬರ್ತಕ್ಕಂಥ
ಜನಸಂಖ್ಯೆ ಕಡಿಮೆ ಆದಾಗ ಎಲ್ಲ ಚಲೋ ಆಗ್ತದೆ.
ಹೌದು, ಸವಲತ್ತು ಸಿಗೋ ಸವಲತ್ತು ಸಿಗ್ತಾವ.
ಸವಲತ್ತುಗಳು ಆ ಬೆನಿಫಿಟ್ಗಳು ನಿಮಗೆ ನೇರವಾಗಿ ಸಿಕ್ಕಿಬಿಡ್ತದ, ಯಾರು ಕಾಂಪಿಟೇಷನ್ ಮಾಡ್ಬೋದಲ್ಲ ಅದಕ್ಕೆ.
ಹೌದು.
ಇಲ್ಲ ಏನಾಗ್ಬಿಡ್ತೈತಿ, ಅನ್ನ ಹತ್ರ ಇರ್ತಾರೆ MLA ಹಚ್ಕೊಡೋದು, ಈಗ ಕೆಲವೊಂದ್ ಕಡೆ ಇನ್ಫ್ಲೂಯೆನ್ಸ್ ಹಚ್ಕೊಡೋದು, ಹಿಂಗ ಹಚ್ಕೊಡೋದು ಬಂದಾಗ್ಬಿಡ್ತೈತಿ. ನೇರವಾಗಿ ನಿಮ್ಗೆ ಅಯ್ಯ ನಾವು ಕಾರ್ಮಿಕ ಇದೀರಪ್ಪ, ನಿಮ್ಗೆ ನಾವು ಲಿಸ್ಟ್ ನೋಡಿರ್ತೀವಿ, ಆ ಲಿಸ್ಟ್ ಎಷ್ಟು ಪ್ರಕಾರ ಬಂದಿರ್ತಾವ ಅಷ್ಟೇ ಏನಪ್ಪ ಅಂತಂದ್ರೆ ಕರೆಕ್ಟಾಗಿ ಕೊಟ್ಟು ಬಿಡ್ತೀವಿ, ಯಾವ ಸಮಸ್ಯೆ ಬರುದಿಲ್ಲ. ಇವೇನಾಗ್ತಾವ ಅನ್ನ ತ್ರಾಸ, ಯಾರು ಕಾರ್ಮಿಕರು ಬಂದು ಇಲಾಖೆ ಒಳಗೆ ಯಾರು ಜಗಳ ತೆಗೆದಿಲ್ಲ, ಏನ್ ಅನ್ನ ತ್ರಾಸ ಬರ್ತಾರಲ್ಲ ಅಂತವ್ರು ಬಂದು ಇಲ್ಲಿ ದಬ್ಬಾಳಿಕೆ ಮಾಡೋದು. ಇಲ್ಲಿ ಯಾರು ಕಾರ್ಮಿಕರು ನೈಜವಾಗಿ ಇದ್ದ ಕಾರ್ಮಿಕರು ಯಾರೂ ಬರುದಿಲ್ಲ. ಯಾಕೆ ನಮ್ಗೆ ಗೊತ್ತದ, ಇದಕ್ಕೆ ನೈಜ ಕಾರ್ಮಿಕರು ಅವ್ರು ದುಡಿದು ಉಣೋದ್ರಾಗೆ ಟೈಮ್ ಹೋಗಿರ್ತದೆ, ಇಲ್ಲಿ ಬಂದು ಯಾಕೆ ಅವ್ರು ಇದು ಮಾಡ್ತಾರ?
ಇವ್ರು ಖಾಲಿ ಅಡ್ಡಾಡೋರ ಬಂದಿಲ್ಲ, ಬರೇ ಅದ ಅನ್ನ ಉಪಯೋಗ ತಗೋಬೇಕಂದ್ರೆ ಇಲ್ಲಿ ಬರ್ತಿರ್ತಾರೆ.
ಹಾ, ಅದನ್ನ ನೀವೆಲ್ಲಾ ಸಂಘದವ್ರು ಏನಪ್ಪ ಅಂತಂದ್ರೆ ಅದನ್ನ ಕಡಿವಾಣ ಮಾಡ್ರಿ. ನಾ ಸಂಪೂರ್ಣವಾಗಿ ನಿಮ್ ಬೆನ್ನಿಂದ ನಾ ಇದ್ದೇ ಇರ್ತೀನಿ. ಈಗ ನೀವು ನಡ್ರಿ ಸರ, ಹಿಂಗೆ ನಾವು ಬರ್ರಿ ಅಂತದ ನಾ ಬಂದೆ ಅವತ್ತು ರಾತ್ರಿ, ನಾ ನಡು ರಾತ್ರಿ ರಾತ್ರಿ ಫೋನ್ ಬರ್ತೀನಿ. ಅದಕ್ಕೆ ಸಹಕಾರ ಇರ್ಲಿ. ಯಾಕಂದ್ರೆ ನಮ್ಮ ಇಬ್ರು ಏನಪ್ಪ ಅಂತಂದ್ರೆ ಡಿಒಗಳ ಮ್ಯಾಗ ಇರ್ತಾರ ಒಳಗೆ ಹೊರಗ, ಅವ್ರ ಮ್ಯಾಗ ಏನಾರ ಒಂದು ಚಾಳಿ ಹೇಳೋದು, ಇವ್ರ ಮ್ಯಾಗ ಒಂದು ಚಾಳಿ ಹೇಳೋದು ಇರ್ತಾರೆ. ಅದನ್ನ ನಾವು ತಲೆ ಹಾಕೊಳ್ಳೋದಿಲ್ಲ. ನೀವೆಲ್ಲ ಸಪೋರ್ಟ್ ಕೊಡ್ರಿ ಅವ್ರಿಗೆ, ನಾ ಫುಲ್ ಸಪೋರ್ಟ್ ಕೊಟ್ಬಿಡ್ತೀನಿ ಅವ್ರಿಗೆ. ನೀವ ಕರೆಕ್ಟ್ ಮಾಡ್ಕೊಂಡ್ ಬರಪ್ಪ ನಿಮ್ಗೆ ಅಂತ ಹೇಳಿ.
ಅಂತವೇನ್ ಇದ್ರ ನಮ್ಮ ಸಂಘದವ್ರಿಗೆ ಫೋನ್ ಹಚ್ಚ್ರಿ, ಬರ್ತೀವಿ ನಾವು.
ಹಾ, ಸಮಸ್ಯೆಗಳ ಅದಕ್ಕೆ ಆಸ್ಪದ ಕೊಡ್ಬೇಡ್ರಿ.
ಏ ಫೋನ್ ಹಚ್ಚ ಸರ್, ಹಂಗೇನೋ ಸಮಸ್ಯೆ ಬಂದ್ರ
ಹಾ,
ಸಂಘದ
ಫೋನ್
ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ ಕೊಟ್ರಪ್ಪ ಅಂತಂದ್ರ ನಾವು ಕೆಲವೊಂದು ನಿಮ್ಮ ಅಧ್ಯಕ್ಷರುಗಳು ಬಂದು ಭೇಟಾರಿ, ನೀವು ಎಂಪ್ಲಾಯ್ಮೆಂಟ್ ಕೊಡೋರು ನೀವೇ ಹೌದಾ?
ಅಧ್ಯಕ್ಷ
ಎಂಪ್ಲಾಯ್ಮೆಂಟ್ ಕೊಡ್ಲಕತ್ತೀರಪ್ಪ ಅಂತಂದ್ರೆ ನಿಮ್ಗೆ ಏನೋ ಡೌಟ್ ಇರ ಇವ್ರ ಮ್ಯಾಗ ಕನಿಷ್ಠ ಒಂದ್ 3 ಮಂದಿ ಸಹಿ ಹಾಕಿಸಿಕೆ ನಂಬರ್ ಹಾಕಿಸ್ಬಿಡು. ಅದ ನಾವು ಮೂರು ಅಂದ್ರ ನಿಮ್ಮ ಒಬ್ಬರೇ ಕೊಟ್ರಪ್ಪ ಅಂತಂದ್ರೆ ಏ ನಮ್ಮ ಮೇಡಮ್ ಅವರು ರಿಜೆಕ್ಟ್ ಮಾಡ್ಸ್ಯಾರ ಬಿಡು ಅಂತ ಹೇಳಿ ಫೋನ್ ಹೇಳಿ ಅನ್ನೋದು ಅವ್ರ ಮ್ಯಾಗ ತಪ್ಪು ಚುಕ್ಕಿನೂ ಬೇಡ.
ಹ್ಮ್ ಹ್ಮ್
ಒಂದ್ 3 3 4 4 ಜನ ಮೊಬೈಲ್ ನಂಬರ್ ಹಾಕಿಬಿಡ್ರಿ.
ಇನ್ಮೇಲೆ ನಾವು ಉದ್ಯೋಗ ಪ್ರಮಾಣ ಪತ್ರ ನಮ್ಮಲ್ಲಿ ಕೊಟ್ರೆ 1 2 ಸೀರಿಯಲ್ ಹಾಕಿ ಕೊಟ್ಬಿಡ್ತೀವಿ.
ಅದಕ್ಕೆ ನಾವು ಕರೆಕ್ಟ್ ಆಗಿ ನಾವು ಅದು ಪರಿಶೀಲನೆ ಮಾಡ್ಕೊಂಡು ನಿಮ್ ಯಾರ ಮ್ಯಾಗನೂ ಧಕ್ಕಿ ಬರಂದಂಗ ನಾವು
ಹ್ಮ್ ಹ್ಮ್
ಆಯ್ತ್
ಅದಕ್ಕೆ ಇದು ಮಾಡ್ಕೊಂಡ್ ಬಿಡ್ತೀವಿ.
ನಮ್ದು ಏನ್ ಎಲೆಕ್ಟ್ರಿಷಿಯನ್ ಕೊಟ್ಟಿವಿ ಅಂದ್ರ 1 ನಂಬರ್ 2 ನಂಬರ್ ಸೀರಿಯಲ್
ಹ್ಮ್
ಹಾ
ನಂಬರ್ ಹಾಕಿ ಕೊಟ್ಬಿಡ್ತೀವಿ.
ಹ್ಮ್ ಅನ್ಕೊಟ್ಟು ನಮ್ ಲಿಸ್ಟ್ ವಾಟ್ಸಪ್ ಹಾಕ್ಬಿಡು.
ನಮ್ಮ ಉದ್ಯೋಗ ಪ್ರಮಾಣ ಪತ್ರ ಎಷ್ಟು ಮಂದಿ ಬಂದಾವ ಅಂತ ನಮ್ಮ ಲೆಕ್ಕ ಸಿಗ್ತದೆ.
ಹಾ
ಹಾ
ಆ 1 ನಂಬರ್ 1 2 3 ಹಿಂಗ್ ಬರ್ಲಿ.
ನಾವು ಸೀರಿಯಲ್ ನಂಬರ್ ಹೇಳ್ಬಿಡ್ತೀವಿ, ಇದು 14 ನಂಬರ್ ನೋಡ್ರಿ ಇದಂತೀವಿ. 14 ನಂಬರ್ ಈಗ ಯಾರು
ಅಂದ್ರ ನಾವು ಉದ್ಯೋಗ ಪ್ರಮಾಣ ಪತ್ರ ನಮ್ದು ಇಷ್ಟೇ ಮಂದಿ ಆಗ್ಯಾರ ನಮ್ಗೆ
ನಿಮ್ ಥ್ರೂ ಮುಂದೆ ಸಂಘದವರು ಸೀರಿಯಲ್ ನಂಬರ್ ಹಾಕಿಬಿಡ್ರಿ.
ರಮೇಶ್ ಅಂತ ಬರ್ರಿ, ನಿಮ್ ಕಡೆ ರಮೇಶ್ ಅಂದ್ರೆ ಎಸ್,
ಈ ಮೇ ತಿಂಗಳಿಂದ ನಾವು ಒಂದೇ ನಂಬರ್.
ಇಲ್ಲ ಸರ್, ನಮಗ ಸ್ವಲ್ಪ ಆನ್ಲೈನ್ದಾಗ ಸ್ವಲ್ಪ ಆಗಿತ್ತು, ನಮ್ ಕಣ್ಣಿಗ್ ಬಂತಲ್ರಿ, ಅದೇ
ಅವ ಕಲ್ಲಪ್ಪ ಇದ್ನ ಡಮ್. ಕರೆಕ್ಟ್ ಆಗ್ಬಿಡ್ತಲ್ರಿ, ಈಜಿ ಆಗ್ಬಿಡ್ತದೆ, ಏನ್
ನಮ್ಗೆ ಗಮನಕ್ಕೆ
ಹೇಳಿದಿಲ್ಲ ಅದಕ್ಕೆ.
ಅನ್ಕೂಲ.
ಕಾಪಿ ಪೇಸ್ಟ್ ಆಗಿದ್ದು ನಾವು ಗಮನಕ್ಕೆ
ಅಂದ್ರ
ಒಂದೇ
ತಗೊಂಡು ನಮಗೆ ಬಂದವು.
ನಮಗೂ ಒಂದ್ ಎಷ್ಟ್ ಜನರು ಕೊಟ್ಟಿವಿ ಅಂದ್ರೆ ನಮಗೂ ಒಂದ್ ಲೆಕ್ಕ ಸಿಗ್ತದ.
ನಮ್ಮೂ ಬಂದಾವ, ನಮ್ಮೂನೇ ಬಂದಾವ ಸರ್, ಬೇರೆದವ್ರ್ ಬೇಡ.
ಈಗ ಇನ್ನೊಂದ್ ಏನಂತ ಗೊತ್ತೇನ್ರಿ?
ಡೂಪ್ಲಿಕೇಟ್ ಮಾಡಕ್ ಬರಲ್ಲ, ಎಡಿಟ್ ಮಾಡಕ್ ಬರಲ್ಲ.
ಈಗ.